ನಾವು ಶಾಲೆಯಲ್ಲಿ ಓದಿದ್ದು ಕಲಿತದ್ದು ಮರೆತ ಬಳಿಕವೂ ನೆನಪಲ್ಲಿ ಉಳಿಯುವುದಿದ್ರೆ ಅದು ಶಿಕ್ಷಣ.
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ದಿನನಿತ್ಯದ ಬದುಕಿನಲ್ಲಿ ಜೀವನ ಮೌಲ್ಯ, ಜೀವನ ಮೌಲ್ಯವಿಲ್ಲದಂತಹ ಒಂದು ಜೀವನವನ್ನ ಕಲ್ಪಿಸಿಕೊಳ್ಳೋದು ಕೂಡ ಅಸಾಧ್ಯ. ಹಾಗಿರುವಾಗ ಈ ಜೀವನ ಮೌಲ್ಯ ಅನ್ನುವಂಥದ್ದು ನಮ್ಮ ಪ್ರತಿನಿತ್ಯದ ಬದುಕಿನಲ್ಲಿ ಹೇಗಿರಬೇಕು ಮತ್ತು ಅದರ ಅವಶ್ಯಕತೆ ಏನು ಅನ್ನುವ ವಿಷಯವಾಗಿ ಮಾತನಾಡೋದಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ಈ ದಿನ ನಮ್ಮ ಜೊತೆಗೆ ಶ್ರೀಯುತ ಶ್ರೀಕೃಷ್ಣ ಉಪಾಧ್ಯಾಯರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಹಾಗೇನೆ ನಮ್ಮ ಬದುಕಿನಲ್ಲಿ ಜೀವನ ಮೌಲ್ಯದ ಅವಶ್ಯಕತೆಗಳೇನು ಎನ್ನುವ ವಿಷಯವಾಗಿ ಅವರ ಮಾತಿಗೆ ಕಿವಿಯಾಗೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸಂತೋಷ.
ಸರ್, ಈ ಬದುಕಿನಲ್ಲಿ ಈ ಭೂಮಿಯ ಮೇಲೆ ಹಲವು ಜೀವಿಗಳು ಬದುಕುತ್ತವೆ. ಅದೇ ರೀತಿಯಾಗಿ ಮನುಷ್ಯ ಕೂಡ ಬದುಕ್ತಾನೆ. ಆದ್ರೆ ಸಾಮಾನ್ಯವಾಗಿ ಬದುಕೋದಕ್ಕೂ ಜೀವನ ಮೌಲ್ಯದ ಜೊತೆಗೆ ಬದುಕೋದಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ.
ಖಂಡಿತ.
ಹಾಗಾದ್ರೆ ಜೀವನ ಮೌಲ್ಯ ಅನ್ನುವಂಥದ್ದು ನಮ್ಮ ಬದುಕನ್ನ ಸುಂದರವಾಗಿಸುತ್ತೆ ಅನ್ನುವಂಥದ್ದು ಸತ್ಯವೇ?
ಅನುಮಾನವೇ ಇಲ್ಲ. ಆತ ಹೋದ ಹೋದ ಕಡೆ ಅವನು ಬಕಪಕ್ಷಿಗಳ ನಡುವಿನ ಹಂಸವಾಗಿ, ಹಂಸಗಳ ನಡುವಿನ ರಾಜಹಂಸನವಾಗಿ ಶೋಭಿಸ್ತಾನೆ. ಮೌಲ್ಯ ಇರುವಂತಹ, ಮೌಲ್ಯಗಳನ್ನ ಇಟ್ಕೊಂಡಿರುವಂತಹ ವ್ಯಕ್ತಿಯನ್ನ ಸಮಾಜ ಗುರುತಿಸ್ತದೆ, ಗೌರವಿಸ್ತದೆ, ಪೂಜಿಸ್ತದೆ, ಆರಾಧನೆಯೇ ಮಾಡಿಬಿಡ್ತದೆ. ಪ್ರತಿ ವ್ಯಕ್ತಿ ನಮ್ಮ ಮನೆ ಮನೆಗಳಿಂದ ಹಾಗೆ ಬರಬೇಕು ಅಂತ ಹೇಳುವಂಥದ್ದು ಒಂದು ಕಲ್ಪನೆ. ಇನ್ನೊಂದು, ನೀವು ಮಕ್ಕಳನ್ನ ತಗುವುದಾದ್ರೆ ತಗೊಳ್ಳುವುದಾದ್ರೆ ಮೌಲ್ಯಗಳು ಮನಸ್ಸನ್ನ ಸ್ವಚ್ಛಗೊಳಿಸ್ತವೆ, ಸ್ವಚ್ಛ ಇಡ್ತವೆ. ಇವತ್ತು ಸರ್ ಕಾನ್ಸಂಟ್ರೇಷನ್ ಇಲ್ಲ ಸರ್, ಏನ್ ಮಾಡೋದು ಅಂತ ತುಂಬಾ ಜನ ವಿದ್ಯಾರ್ಥಿಗಳು ಕೇಳ್ತಿರ್ತಾರೆ. ಮತ್ತು ಅಪ್ಪ ಅಮ್ಮ ಕೂಡ ಮಾತಾಡ್ತಿರ್ತಾರೆ, ಕಾನ್ಸಂಟ್ರೇಷನ್ ಇಲ್ಲ ಅಥವಾ ಮೆಮೊರಿ ಪವರ್ ಇಲ್ಲ, ಏನು ನೆನಪಿನ ಶಕ್ತಿ ಇಲ್ಲ, ಇಂಥದ್ದನ್ನೆಲ್ಲ ಮಾತಾಡ್ತಿರ್ತಾರೆ. ಸ್ವಾಮಿ ವಿವೇಕಾನಂದರು ಒಂದ್ಸಲ ಎನ್ಸೈಕ್ಲೋಪೀಡಿಯಾ ಬ್ರಿಟಾನಿಕಾ ಅಂತ ಹೇಳುವಂತ ಬೃಹತ್ ಸಂಪುಟಗಳನ್ನ ಮೇಜ್ ಮೇಲೆ ಇಟ್ಟು ಅವರ ಚೇಂಬರಲ್ಲಿ ಕೂತಿದ್ರು. ಕೊನೆ ಸಂಪುಟವನ್ನ ಕೈಗೆತ್ಕೊಂಡಿದ್ರು, ಓದ್ತಾ ಇದ್ರು. ಆಗ ನನ್ನ ಅಸ್ಪಷ್ಟ ನೆನಪಿನಲ್ಲಿ ಬಂಗಾಳಿ ಕವಿ ಶರತ್ಚಂದ್ರ ಚಕ್ರವರ್ತಿ ಅಂತ ಆತನ ಹೆಸರು, ವಿವೇಕಾನಂದರ ಶಿಷ್ಯ. ಆತ ಬಂದು ಇದನ್ನ ನೋಡಿ, ಅಂದ್ರೆ ಈ ಪುಸ್ತಕಗಳ ರಾಶಿಯನ್ನ, ಎಷ್ಟೋ ಸಂಪುಟಗಳಿವೆ ಅದು, ಅದನ್ನ ನೋಡಿ ಕೇಳ್ತಾನೆ, ಸ್ವಾಮೀಜಿ ಗುರುದೇವ, ಇಷ್ಟು ಪುಸ್ತಕಗಳನ್ನ ಓದಿ ಮುಗಿಸ್ಲಿಕ್ಕೆ ಒಂದು ಮನುಷ್ಯ ಜನ್ಮ ಸಾಕಾಗ್ಲಿಕ್ಕಿಲ್ಲ ಅಲ್ವಾ ಅಂತ. ಆಗ ಸ್ವಾಮೀಜಿ ಹೇಳ್ತಾರೆ, ನಗುತ್ತಾ ಹೇಳ್ತಾರೆ ಅವರು, ಇಲ್ಲ, ನನಗೆ ಇಷ್ಟನ್ನು ಓದಿ ಮುಗಿಸಿ ಆಯಿತು, ಕೊನೆ ಪುಸ್ತಕ ಓದ್ತಾ ಇದ್ದೇನೆ. ಅಷ್ಟಕ್ಕೆ ಸ್ವಾಮೀಜಿಗೆ ತೃಪ್ತಿ ಆಗ್ಲಿಲ್ಲ, ವಿವೇಕಾನಂದರಿಗೆ ತೃಪ್ತಿ ಆಗ್ಲಿಲ್ಲ. ವಿತ್ ಡಾಕ್ಯುಮೆಂಟ್ ನಾನು ಮಾತಾಡ್ತಾ ಇರೋದು, ಸುಮ್ ಸುಮ್ಮನೆ ಅಲ್ಲ, ನಡೆದಿದೆ ವಿವೇಕಾನಂದರ ಜೀವನದಲ್ಲಿ. ವಿವೇಕಾನಂದರು ಹೇಳ್ತಾರೆ, ನೀನು ನನ್ನನ್ನ ಪ್ರಶ್ನೆ ಮಾಡಿ ಇದನ್ನ ಪರೀಕ್ಷೆ ಮಾಡಬೇಕು, ತಗೋ ಪುಸ್ತಕ, ಬೇಕಾದ ಪುಸ್ತಕಗಳಿಂದ ಬೇಕಾದ ಪ್ರಶ್ನೆ ಕೇಳು ಅಂತ. ನೀವು ಓದೋದು ಬೇರೆ, ಓದಿದ ಪುಸ್ತಕದ ಪ್ರಶ್ನೆ ಕೇಳಿದಾಗ ಆನ್ಸರ್ ಮಾಡಬಲ್ಲೆ ಅಂತ ಹೇಳುವಂತ ಒಂದು ಧೈರ್ಯ ಬೇರೆ. ಸ್ವಾಮೀಜಿ ಇದನ್ನ ಮಾಡ್ತಾರೆ. ಮತ್ತೆ ಮುಂದುವರೆದು ಹಠಕ್ ಬಿದ್ದು ಸ್ವಾಮೀಜಿ ಕೇಳಿಸ್ತಾರೆ, ಪ್ರಶ್ನೆ ಕೇಳಿಸ್ತಾರೆ. ಇವನು ಓದದ ಪುಸ್ತಕಗಳನ್ನ ತೆಗೆದು ತೆಗೆದು ಯಾವುದೋ ಪುಟ ತೆಗೆದು ಅದನ್ನ ನೋಡಿ ಅದರ ಆಧಾರದಲ್ಲಿ ಸ್ವಾಮೀಜಿಗೆ ಪ್ರಶ್ನೆಯನ್ನು, ಹಲವಾರು ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾನೆ. ಪಟ್ಟ ಪಟ್ಟನೆ ಕೇಳಿದ ಎಲ್ಲಾ ಪ್ರಶ್ನೆಗಳಿಗೆ ಆನ್ಸರ್ ಮಾಡಿದ್ದು ಅಲ್ಲದೆ ವಿವೇಕಾನಂದರು ಆ ವಿಷಯ ಯಾವ ಸಂಪುಟದ, ಯಾವ ಪುಟದ, ಯಾವ ಕಾಲಮ್ ಅಲ್ಲಿ ಇದೆ ಅಂತನೂ ಹೇಳ್ತಾ ಹೋಗ್ತಾರೆ. ಶರತ್ಚಂದ್ರ ಚಕ್ರವರ್ತಿ ಮುಂದುವರೆದು ಹೇಳ್ತಾನೆ, ಗುರುದೇವ, ಇದು ನಮ್ಮಂತವರಿಗೆ ಸಾಧ್ಯ ಇಲ್ಲ, ಇದು ನಿಮ್ಮಂತ ಮಹಾತ್ಮರಿಗೆ ಮಾತ್ರ ಸಾಧ್ಯ ಅಂತ. ಸ್ವಾಮಿ ವಿವೇಕಾನಂದರು ಈ ಮಾತನ್ನ ಒಪ್ಪುವುದ ಒಪ್ಪುವ ವ್ಯಕ್ತಿಯೇ ಅಲ್ಲ. ಭಾರತವನ್ನ ಎದ್ದೇಳುವಂತೆ ಅವರು ಮಾಡಿದ್ದೆ, ನಿನಗೂ ಶಕ್ತಿ ಇದೆ, ಅಪಾರ ಶಕ್ತಿಯನ್ನ ಇಟ್ಕೊಂಡು ಜೀವನವನ್ನ ವೇಸ್ಟ್ ಮಾಡ್ತಿದ್ದೀಯಲ್ಲಪ್ಪ ಅಂತವರ ಭಾಷಣಗಳ ಸಾರ. ಹಾಗಾಗಿ ಅವರು ಇದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ, ನನಗ್ ಮಾತ್ರ ನೆನಪಿನ ಶಕ್ತಿ ಇದೆ, ಉಳಿದವರಿಗೆ ಇರ್ಲಿಕ್ಕಿಲ್ಲ ಅಂತ ಸ್ವಾಮೀಜಿ ಹೇಳ್ತಾರೆ. ಪ್ರತಿಯೊಬ್ಬರೂ ಕೂಡ ಇಂಥ ನೆನಪಿನ ಶಕ್ತಿಯನ್ನ ಪಡೆದುಕೊಳ್ಳಬಲ್ಲರು. ಆದರೆ ನಮ್ಮ ನಮ್ಮಲ್ಲಿ ಬ್ರಹ್ಮಚರ್ಯ ಜೀವನ, ಗುರುಕುಲದಲ್ಲಿ ಅಧ್ಯಯನ ಮಾಡಬೇಕಾದಾಗ ಬ್ರಹ್ಮಚಾರಿಯಾಗಿರಬೇಕು ಅಂತ ಹೇಳುವುದಲ್ವಾ? ಅಂದ್ರೆ ಸದಾ ಒಳ್ಳೆಯದನ್ನೇ ನೋಡುತ್ತಾ, ಒಳ್ಳೆಯದನ್ನೇ ಕೇಳುತ್ತಾ, ಒಳ್ಳೆಯದನ್ನೇ ಮಾತನಾಡುತ್ತಾ, ಒಳ್ಳೆಯದನ್ನೇ ಆಲೋಚಿಸುತ್ತಾ, ಒಳ್ಳೆಯದನ್ನೇ ಮಾಡುತ್ತಾ ಇರುವುದಿದೆಯಲ್ಲ, ಇದರಿಂದ ಮನಸ್ಸು ಶುದ್ಧವಾಗ್ತದೆ. ಆ ಶುದ್ಧ ಮನಸ್ಸಿದ್ರೆ ಯಾವುದನ್ನ ಓದಿದರೂ ಕೂಡ ಎಲ್ಲವೂ ನೆನಪಿನಲ್ಲಿ ಉಳಿದುಕೊಳ್ಳುತ್ತವೆ ಅಂತ ಹೇಳುವ ಟಿಪ್ಸ್ ಅನ್ನ ಸ್ವಾಮೀಜಿ ಕೊಡ್ತಾರೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಶಿಕ್ಷಣ ಬೇಕು, ಎಜುಕೇಶನ್ ಬೇಕು ಅಂತ ಯೋಚನೆ ಮಾಡಿದರೆ ಸಾಕಾಗುವುದಿಲ್ಲ. ಮನಸ್ಸು ಸ್ವಚ್ಛವಾಗಿರಬೇಕು. ಮನಸ್ಸು ಸ್ವಚ್ಛವಾಗಿರಬೇಕು ಅಂತಂದ್ರೆ ಈ ಮೌಲ್ಯಗಳನ್ನ ನಾನು ಒಂದು ಎರಡು ಮಾತುಗಳಲ್ಲಿ ಅದನ್ನ ಹೇಳಿದೆ. ಮೌಲ್ಯಗಳು ಯಾವುದು ಅಂತ ನಮ್ಮ ಜನರಿಗೆ ಗೊತ್ತು, ಯಾವ್ದು ಯಾವುದು ಒಳ್ಳೇದು, ಒಳ್ಳೆ ಮೌಲ್ಯ, ಯಾವ್ದು ಯಾವುದು ಹಾಳು ಮಾಡ್ತವೆ ಜೀವನದಲ್ಲಿ ಅಂತ. ಮೌಲ್ಯಗಳಿಂದ ಮನಸ್ಸು ಸ್ವಚ್ಛವಾಗ್ತದೆ. ಆ ಮೂಲಕ ಓದಿದ್ದೆಲ್ಲವೂ ನೆನಪಿನಲ್ಲಿ ಉಳಿದುಕೊಂಡು ನಾವು ಜ್ಞಾನ ಸಂಪನ್ನರೂ ಆಗಬಹುದು. ಅದರ ಜೊತೆಗೆ ಸಮಾಜದಲ್ಲಿ ಎಲ್ಲರೂ ಗುರುತಿಸಿ ಗೌರವಿಸುವ ವ್ಯಕ್ತಿಯಾಗಿಯೂ ಎದ್ದು ನಿಲ್ಲಬಹುದು. ಆದದ್ರಿಂದ ಮೌಲ್ಯಗಳು ಬೇಕು.
ಸರ್, ಬಹುಶಃ ಜೀವನ ಮೌಲ್ಯ ಅನ್ನೋ ವಿಷಯದ ಬಗ್ಗೆ ಮಾತನಾಡುವಾಗ ನನ್ನ ಒಂದು ಯೋಚನೆಗೆ ಬರಬಹುದ ಬರಬೇಕಾದಂತಹ ಮೊದಲ ಪ್ರಶ್ನೆ ಅಥವಾ ಬರಬಹುದಾದ ಮೊದಲ ಪ್ರಶ್ನೆ ಅಂದ್ರೆ, ಇವತ್ತಿನ ದಿನ ಜೀವನ ಮೌಲ್ಯದ ಬಗ್ಗೆ ಪೋಷಕರು ಮಾತನಾಡುವಾಗ ಯಾವ ಶಿಕ್ಷಣ ಸಂಸ್ಥೆಗೆ ಮಗುವನ್ನು ಸೇರಿಸಿದ್ದೇವೆಯೋ ಅಲ್ಲಿ ಅವರು ಕಲಿಸಬೇಕು ಅಂತ ಹೇಳಿ ಭಾವಿಸ್ತಾರೆ. ಮತ್ತು ಶಿಕ್ಷಣ ಸಂಸ್ಥೆಗಳು ಏನ್ ಭಾವಿಸ್ತವೆ ಅಂದ್ರೆ, ಈ ಮಗುವಿನ ಮನೆಯಲ್ಲಿ ಜೀವನ ಮೌಲ್ಯದ ಕೊರತೆ ಇರೋದ್ರಿಂದ ಆ ಮಗು ಮೌಲ್ಯಗಳ ಜೊತೆಗೆ ಓದೋದಕ್ಕೆ ನಮ್ಮ ಸಂಸ್ಥೆಗೆ ಬರ್ತಾ ಇಲ್ಲ ಅನ್ನುವಂಥದ್ದು. ಮತ್ತು ಹೆಚ್ಚಿನ ಸಂಸ್ಥೆಗಳು ಜೀವನ ಮೌಲ್ಯವನ್ನ ಕಲಿಸ್ತೇವೆ ಅನ್ನುವಂಥ ನೀತಿಯಲ್ಲಿ ಅದನ್ನ ಹೇಳಿಕೊಂಡು ತಿರುಗಬೇಕಾದಂತಹ ಅನಿವಾರ್ಯತೆಯು ಬಂದಿದೆ. ಹಾಗಿದ್ರೆ ಜೀವನ ಮೌಲ್ಯವನ್ನ ಮಗುವೊಂದಕ್ಕೆ ತಿಳಿಸಿ ಹೇಳುವಂತಹ ಅವಶ್ಯಕತೆ ಅಥವಾ ಆ ಜವಾಬ್ದಾರಿ ಹೆತ್ತವರದ್ದು ಅಥವಾ ಶಿಕ್ಷಣ ಸಂಸ್ಥೆಯದ್ದು?
ಮಗು ಹೆಚ್ಚಿನ ಸಮಯವನ್ನ ಯಾರ ಜೊತೆ ಕಳೀತದೋ ಆ ಸಂಪರ್ಕ ಒಳ್ಳೇದಿದ್ರೆ, ಅದು ಅವರು ಇವರು ಅಂತಲ್ಲ, ಮಗು ಹೆಚ್ಚಿನ ಸಮಯವನ್ನ ಶಿಕ್ಷಣ ಸಂಸ್ಥೆಯಲ್ಲಿ ಕಳೀತದ ಅಥವಾ ಪೇರೆಂಟ್ಸ್ ಜೊತೆಗೆ ಆ ಮಗು ಕಳೀತದ ಅನ್ನುವುದು ಮೊದಲಿನ ವಿಷಯ. ಮತ್ತು ಎರಡೂ ಕಡೆ ಅದು ಸಿಗಬೇಕು, ಸಂಸ್ಕಾರ ಸಿಗಬೇಕು, ಜೀವನ ಮೌಲ್ಯ ಸಿಗಬೇಕು. ನನಗೆ ನೀವು ಕೇಳ್ತಾ ಇರುವಾಗ ಒಂದು ಮಾತು ನೆನಪಾಗ್ತದೆ. ನನಗೆ ರಾಮಕೃಷ್ಣಾಶ್ರಮದ ಸ್ವಾಮೀಜಿ ಹೇಳಿದ ಒಂದು ಘಟನೆ ಇದು, ಒಂದು ಆರ್ಟಿಕಲ್. ಅವರು ಸೈಂಟಿಸ್ಟ್ ಹೆಸರು ಮರ್ತಿದ್ರು, ಅವ ಆ ಸೈಂಟಿಸ್ಟ್ ಜೀವನದಲ್ಲಿ ನಡೆದ ಘಟನೆ ಒಂದು ಆರ್ಟಿಕಲ್ ಅಲ್ಲಿ ಅವರು ಬರೆದಿದ್ರಂತೆ. ಅವರು ಚಿಕ್ಕವರಿದ್ದಾಗ ಶಾಲೆ ಮುಗಿಸಿ ಸಾಯಂಕಾಲದ ಹೊತ್ತು ಮನೆಯೊಳಗಡೆ ಬರ್ತಿದ್ದ ಹಾಗೆ ಮನೆಯಾಕೆ ಅಮ್ಮ ಒಂದು ಲಿಸ್ಟನ್ನ ಮಾಡಿ, ಸಾಮಗ್ರಿಗಳ, ಮನೆಗೆ ಬೇಕಾದಂಥ ಸಾಮಗ್ರಿಗಳ ಲಿಸ್ಟನ್ನ ತಯಾರಿಸಿ ಮನೆ ಬಾಗಿಲಿಗೆ ಬಂದು ಮನೆ ಒಳಗೆ ಬರೋದಕ್ಕಿಂತ ಮೊದಲು, ನೋಡು ಮಗ, ಇಷ್ಟು ವಸ್ತುಗಳನ್ನ ನೀನ್ ತಗೊಂಡ್ ಬಾ ಅಂತ ಎರಡು ಕಿಲೋಮೀಟರ್ ದೂರದ ಯಾವುದೋ ಅಂಗಡಿಯಿಂದ ತಗೊಂಡ್ ಬಾ ಅಂತ ಹೇಳಿದ್ಲಂತೆ. ಈ ಬಾಲಕ ಯೋಚನೆ ಮಾಡ್ತಾನೆ, ಅಲ್ಲೇ ಪಕ್ಕದಲ್ಲಿ ಒಂದು ಅಂಗಡಿ ಇತ್ತು, ಲಿಸ್ಟಲ್ಲಿರುವ ಎಲ್ಲ ಸಾಮಗ್ರಿಗಳು ಕೂಡ ಅಲ್ಲಿ ಸಿಗ್ತವೆ. ಅಮ್ಮ ನಾನು ಇಲ್ಲಿಂದ ತಗೊಂಡ್ ಬರಲ್ಲ. ಅಲ್ಲ ಅಲ್ಲ, ನಾನು ಹೇಳಿದ ಹಾಗೆ ಮಾಡು, ನೀನು ನೀನು ಅಲ್ಲಿಂದಲೇ ಕಿಲೋಮೀಟರ್ ದೂರದಿಂದಲೇ ನಡ್ಕೊಂಡು ಹೋಗ್ಬೇಕು. ಆಗಾಗ ಸ್ಕೂಲ್ ಬಸ್ ಇಲ್ಲ, ಹಳೆ ಕಾಲ, ಅಲ್ಲಿಂದಲೇ ತಗೊಂಡು ಬರಬೇಕು, ಹೇಳಿದಷ್ಟು ಮಾಡು ಅಂತ ಗಟ್ಟಿ ದನಿಯಲ್ಲಿ ಹೇಳಿ ಕಳಿಸ್ತಾಳೆ. ಆ ಘಟನೆ ಮುಗಿದೋಯ್ತು. ಆಗ ಎಲ್ಲ ಅಪ್ಪ ಅಮ್ಮನ ಹತ್ರ ಮತ್ತೆ ಮಾತನಾಡುವ ಸ್ಥಿತಿ ಇರಲಿಲ್ಲ. ದಿನಗಳು ಉರುಳಿದವು, ತಿಂಗಳುಗಳು, ವರ್ಷಗಳು ಉಳಿದವು. ಇವರು ಸೈಂಟಿಸ್ಟ್ ಆದ್ರು, ದುಬ್ಬ ತುಂಬಾ ದೊಡ್ಡ ವ್ಯಕ್ತಿಯಾದ್ರು. ಅವರ ಅಮ್ಮ ಇನ್ನೂ ಬದುಕಿದ್ರು, ಮುದಿ ಜೀವ. ಯಾವುದೋ ಒಂದು ವಿಶ್ರಾಂತ ವೇಳೆಯಲ್ಲಿ ಅವರಿಗೆ ಈ ಹಳೇ ಘಟನೆ ನೆನಪಾಯ್ತು, ಬಾಲ್ಯದ್ದು. ಅಮ್ಮ ಇದ್ದಾರೆ, ಅಮ್ಮನ ಹತ್ರ, ಅಮ್ಮ ನನಗೆ ಯಾಕೋ ಒಂದು ಕುತೂಹಲ, ಒಂದು ಪ್ರಶ್ನೆ ಕೇಳಬೇಕು ನಿನಗೆ, ಹಳೇ ಘಟನೆ ಅಂತ. ಏನ್ ಕೇಳು ಮಗ ಅಂದ್ರು. ಅಲ್ಲ, ಅವತ್ತೊಂದು ದಿವಸ ನಾನು ಸ್ಕೂಲ್ ಬಿಟ್ಟು ಬಗ್ ಬರುವಾಗ ನೀನ್ ಸಾಮಗ್ರಿಗಳಲ್ಲಿ ಇಷ್ಟೆಲ್ಲ ಕೊಟ್ಟು ಇಲ್ಲೇ ಹತ್ತಿರದಲ್ಲೇ ಅಂಗಡಿ ಇದ್ರೂ ಕೂಡ ದೂರದ ಅಂಗಡಿಗೆ ನಡ್ಕೊಂಡು ಹೋಗಿ ಬಾ ಅಂತ ಹೇಳಿದ್ ಯಾಕೆ ಅಂತ. ಆಗ ಜವಾಬ್ದಾರಿಯುತ ಹೆತ್ತವಳಾಗಿ ಇವಳು ಹೇಳಿದ ಮಾತು, ನಡ್ಕೊಂಡ ನಡವಳಿಕೆ, ಅವಳು ಈಗ ಹೇಳ್ತಾಳೆ, ಅವು ಅದ ಮಗ, ವಿಷಯ ಏನಿಲ್ಲ, ನಿಮ್ಮಪ್ಪನಿಗೂ ನನಗೂ ಜೋರ್ ಗಲಾಟೆ, ನಿಮ್ಮಪ್ಪ ಕೋಪದಲ್ಲಿ ನನಗೆ ಎರಡು ಏಟನ್ನು ಕೊಟ್ಟಿದ್ರು, ಅವರ ಕೋಪ ಕಡಿಮೆ ಆಗಿರ್ಲಿಲ್ಲ. ಈ ಟೈಮಲ್ಲಿ ನೀನು ಮನೆಯೊಳಗಡೆ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀನ್ ಗಂಡು ಮಗ, ಅಮ್ಮನ ಮೇಲೆ ಪ್ರೀತಿ ಜಾಸ್ತಿ ಅಂತ ಲೆಕ್ಕ, ಅಪ್ಪನ ಮೇಲೆ ದ್ವೇಷ ಹುಟ್ಕೊಳ್ಳುತ್ತದೆ ನಿನಗೆ. ಅದು ಆಗ್ಬಾರ್ದು, ಅದು ನನ್ನ ಬೇಜವಾಬ್ದಾರಿ ಅಂತ ಆಗ್ತದೆ. ಅಪ್ಪನ ಮೇಲೆ ಗೌರವ ಹಾಳಾದ್ರೆ ಅದು ಹಾಳಾಗ್ಬಾರ್ದು ಅಂತ ಹೇಳಿ ಅಪ್ಪನ ಕೋಪ ಡೌನ್ ಆಗುವಲ್ಲಿ ತನಕ ನೀನು ಮನೆಯೊಳಗಡೆ ಬರಬಾರ್ದು ಅಂತ ಹೇಳಿ ಅಷ್ಟೂ ದೂರಕ್ಕೆ ನಾನು ಸಾಮಗ್ರಿಗಳನ್ನ ಲಿಸ್ಟನ್ನ ಮಾಡಿಸಿ ಒಂದು ನಾಟಕ ಮಾಡಿದೆ, ತಗೊಂಡ್ ಬಾ ಅಂತ. ಇದು ಹೆತ್ತವರು ಯೋಚನೆ ಮಾಡಬೇಕಾದದ್ದು. ಹೆತ್ತವರು ಇವತ್ತು ಮಕ್ಕಳ ಮುಂದೆ, ಅವರ ಮಕ್ಕಳ ಮುಂದೆಯೇ ಬೇಡದ್ದೆಲ್ಲ ಮಾತಾಡ್ತಾರೆ. ಟಿವಿಯಲ್ಲಿ ಬೇಕಾಬಿಟ್ಟಿ ನೋಡ್ತಾರೆ, ಮೊಬೈಲಲ್ಲಿ ಬೇಕಾಬಿಟ್ಟಿಯಾಗಿ ನೋಡ್ತಾರೆ, ಮಾತಾಡ್ತಾರೆ. ನನ್ನ ಮಗು ಇದೆ, ಯೋಚನೆ ಮಾಡೋದಿಲ್ಲ. ನನಗೊಂದು ಘಟನೆ ನೆನಪಿದೆ ನನ್ನ ಜೀವನದಲ್ಲಾದದ್ದು. ನನ್ನ ಅಪ್ಪ ಅಮ್ಮ ಒಂದ್ಸಲ ನಮ್ಮ ಊರಿನಲ್ಲಿ ನಡೆದ ಅತ್ಯಾಚಾರದ ಘಟನೆ ಪೇಪರಲ್ಲಿ ಬಂದಿತ್ತು, ವರದಿಯಾಗಿತ್ತು. ಅದನ್ನ ಓದ್ತಾ ಇದ್ದಾಗ ನನ್ ಓದಿ ಏನೋ ಮಾತಾಡ್ತಾ ಇದ್ರು ಅಪ್ಪ ಮತ್ತು ಅಮ್ಮ. ನಾನು ಅಲ್ಲಿಗೆ ಸಡನ್ ಆಗಿ ಎಂಟ್ರಿ ಆದೆ. ಅಪ್ಪಮ್ಮ ಮಾತು ನಿಲ್ಲಿಸಿದ್ದೆ. ನಾನು ಏನೇನು ಅಂತ ಕೇಳಿದೆ, ನಿನಗೆ ಬೇಡ ಅಂದ್ರು. ಅಂದ್ರೆ ಒಂದು ಅತ್ಯಾಚಾರದ ವಿಷಯ ಮಗನ ಮುಂದೆ ಮಾತನಾಡಬಾರದು ಅಂತ ಹೇಳುವ ಕಾಳಜಿ ನನ್ನ ಅಮ್ಮ ಅಪ್ಪನಿಗೆ, ನನ್ ನಮ್ಮ ಮಗ ಹಾಳಾಗ್ಬಾರ್ದು ಅನ್ನುವ ಕಾಳಜಿ. ಇಷ್ಟು ಕಾಳಜಿಯನ್ನ ಇಟ್ಕೊಂಡು ನಾವು ಯೋಚನೆ ಮಾಡಿದರೆ ಮಾತ್ರ ಆ ಹೆತ್ತವರು ಹೆತ್ತವರ ಹೆತ್ತವರ ಜೊತೆನೆ ನಮಗೆ ಶಿಕ್ಷಣ ಸಂಸ್ಥೆಗೆ ಏನು, ನಮ್ಮ ಮಕ್ಕಳು ನಮಗೆ ಬೇಕು ಅಂತಂದ್ರೆ, ನಮ್ಮ ಮಕ್ಕಳು ದಾರಿ ತಪ್ಪಬಾರದು ಅಂತಂದ್ರೆ, ಆ ನಾವು ನಮ್ಮ ಮನೆತನದ ಘನತೆ ಗೌರವಗಳನ್ನ ಉಳಿಸುವಂತ ಮಕ್ಕಳು ನಮ್ಮ ಮಕ್ಕಳು ಆಗ್ಬೇಕು ಅಂತಂದ್ರೆ ನಾನು ಯೋಚನೆ ಮಾಡ್ತಾ ಕೂತ್ಕೊಳ್ಳೋದಾ? ನನ್ನ ಮಗುವಿನ ಆ ಜವಾಬ್ದಾರಿ ನನ್ನದ ಶಿಕ್ಷಣ ಸಂಸ್ಥೆಯದ್ದ ಅಂತ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದಾ? ನನ್ನ ಮಗು ಹಾಳಾಗ್ಬಾರ್ದು ಅಂತ ಹೇಳಿದ್ರೆ ನನ್ನದೇ ಜವಾಬ್ದಾರಿ ಅದು.
ಖಂಡಿತ ಸರ್, ಒಂದು ಮಗುವಿನ ಒಂದು ಭದ್ರವಾದ ಜೀವನ ಶಿಕ್ಷಣ ಸಂಸ್ಥೆಗಿಂತಲೂ ಮುಖ್ಯವಾಗಿ ಹೆತ್ತವರಿಗಿರುವಂಥದ್ದು. ಹಾಗಿರುವಾಗ ನಾವು ಅದರ ಜೊತೆಗೆ, ಆ ಮಗುವಿನ ಜೊತೆಗೆ ನಾವು ಕೂಡ ಬೆಳವಣಿಗೆಯತ್ತ ಸಾಗಬೇಕು ಅನ್ನುವಂಥದ್ದು ಖಂಡಿತವಾಗಿ ಒಪ್ಪತಕ್ಕಂಥ ಮಾತು. ಇನ್ನು ಮುಂದುವರೆದು ನೋಡೋದಾದ್ರೆ, ಈ ಹಿಂದಿನ ಬದುಕಿನಲ್ಲಿ ಜೀವನವನ್ನ ಕಳಿಬೇಕಾದಂಥ ಒಂದು ಪುಟ್ಟ ಮಗು ತನ್ನ ಒಂದು ವಿಭಜಿತವಾಗಿಲ್ಲದ ಕುಟುಂಬದ ಜೊತೆ ಬದುಕ್ತಾ ಇತ್ತು. ಇವತ್ತು ನಾವು ವಿಭಜಿತ ಕುಟುಂಬಗಳಲ್ಲಿ ಬದುಕ್ತಾ ಇರುವಂಥದ್ದು. ಬಹುಶಃ ಹಿಂದಿನ ಆ ಒಂದು ತುಂಬು ಕುಟುಂಬದಲ್ಲಿ ಜೀವನ ಮೌಲ್ಯವನ್ನ ಪಡೆದುಕೊಳ್ಳುವಂತಹ ಸಂಭವ ಅಥವಾ ಸಾಧ್ಯತೆ ಹೆಚ್ಚಿತ್ತು. ಇವತ್ತಿನ ಕುಟುಂಬದಲ್ಲಿ ಕಡಿಮೆ ಇದೆಯಾ ಅನ್ನುವಂಥದ್ದು ನನ್ನ ಪ್ರಶ್ನೆ.
ಕಾಲ ಉರುಳಿದ ಹಾಗೆ ನೀವು ಹಳೆಯದ್ದಕ್ಕೆ ಜೋತು ಬೀಳಬೇಕು ಅಂತ ಇಲ್ಲ. ಮತ್ತು ಹಳೆಯದ್ದೆಲ್ಲವೂ ಒಳ್ಳೆಯದು ಅಥವಾ ಕೆಟ್ಟದ್ದು ಅಂತ ನೀವು ತೀರ್ಮಾನಕ್ಕೂ ಬರಬೇಕಾಗಿಲ್ಲ. ಈಗ ಅದೇ ಕೂಡು ಕುಟುಂಬದ ಅಲ್ಲಿ ಸಿಗಬಹುದಾದದ್ದೆಲ್ಲವೂ ಒಂದು ಹಾಸ್ಟೆಲ್ ಲೈಫಲ್ಲಿ ಸಿಗ್ತದೆ. ಒಂದು ಹಾಸ್ಟೆಲ್ ಲೈಫಲ್ಲಿ ಅದು ಕೂಡು ಕುಟುಂಬ, ಅಲ್ಲಿ ಆಗುವಂತ ಜಗಳಗಳು, ಅಲ್ಲಿ ಆಗುವಂತ ಪ ಪರಸ್ಪರ ತಾಕಲಾಟಗಳು, ಇವೆಲ್ಲವೂ ಕೂಡ ಕೂಡು ಕುಟುಂಬದ. ಆವಾಗ ಹಾಸ್ಟೆಲ್ ಇತ್ತ ಅಂತಂದ್ರೆ ಹಾಸ್ಟೆಲ್ ಇರಲಿಲ್ಲ, ಈವಾಗ ಅದಿದೆ, ಅಲ್ಲಿ ಸಿಗ್ತಾ ಇದೆ.
ಹೌದು,
ಹಾಗಾಗಿ ಹಳೆಯದ್ದು ಹೊಸದ್ದು ಅಂತ ಹೇಳುವುದಕ್ಕೆ ನಾನು ಅಷ್ಟು ಜಾಸ್ತಿ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಮತ್ತು ಆ, ಅದು ಹೇಗಿದ್ರೂ ಕೂಡ ನಡೀತದೆ. ಒಳ್ಳೆದರಲ್ಲಿ ಇರಬೇಕು, ಅಣ್ಣ ತಮ್ಮ ಒಳ್ಳೆದರಲ್ಲಿ ಇರಬೇಕು. ಅವರವರ ಜೀವನ ಇವತ್ತು ತುಂಬಾ ವಿಶಾಲವಾಗಿದೆ, ಬದುಕು ಕೂಡ ವಿಸ್ತಾರವಾಗಿದೆ. ಇಡೀ ಜಗತ್ತನ್ನ ನಾವು ಈ ಕ್ಷಣದಲ್ಲಿ ಮನೆಯಿಂದಲೇ ಗಮನಿಸಬಲ್ಲೆವು. ಹೀಗೆಲ್ಲ ವೇಗದಲ್ಲಿ ಓಡ್ತಾ ಇರುವಾಗ, ಈ ಪರಿಸ್ಥಿತಿಗಳು ಓಡಾಡ್ತಾ ಇರುವಾಗ ನಾವು ಅದಕ್ಕೆ ತಲೆ ಕೆಡಿಸ್ಕೊಳ್ಬೇಕು ಅಂತ ಇಲ್ಲ. ಆದರೆ ಒಂದನ್ನ ನೆನಪಿಟ್ಟುಕೊಳ್ಬೇಕು, ಚಿಗುರುಗಳೆಲ್ಲವೂ ಹೊಸತಾಗಿರ್ಲಿ, ಏನು ಪ್ರಾಬ್ಲಮ್ ಇಲ್ಲ. ಆದರೆ ಬೇರುಗಳು ಮಾತ್ರ ಹಳೆಯದಾಗಿರ್ಲಿ. ನೀವು ಹೊಸ ಚಿಗುರಿಗೂ ಕೂಡ ನೀವು ಏನು ಗುನುಗುಟ್ಟಬೇಡಿ, ನೀವು ಅದನ್ನ ಬೈಬೇಡಿ. ಚಿಗುರು ಹೊಸತೇ ಇರಲಿ, ಆದರೆ ಬೇರು ಮಾತ್ರ, ಮೌಲ್ಯಗಳು ಅನ್ನುವ ಬೇರು, ಧರ್ಮ ಅಂತ ಹೇಳುವ ಬೇರು, ಅದು ಮಾತ್ರ ಹಳೆಯದ್ದೇ ಇರಲಿ ಅಂತ ನನ್ನ ಭಾವನೆ.
ಬಹುಶಃ ಬೇರು ಭದ್ರತೆಗೆ ಒಂದು ನಾಂದಿಯನ್ನ ಹಾಡ್ತದೆ ಅಂತ ಕಾಣ್ತದೆ.
ಖಂಡಿತ ಬೇರು ಅದು ಬಹಳ ಚೆನ್ನಾಗಿದೆ, ಬೇರು ಬಹಳ ಚೆನ್ನಾಗಿದೆ ಅಂತ ಹೇಳಿ ನಮಗೆ ಗೊತ್ತಾಗಿರುವುದರಿಂದ ಈ ಮಾತು. ಬೇರು ಹಾಳಾಗಿದ್ದಿದ್ರೆ ನಾವು ಈ ಮಾತನ್ನ ಹೇಳಬೇಕಾದಂತಹ ಅವಶ್ಯಕತೆ ಇರಲಿಲ್ಲ, ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ. ಬೇರು ಅಷ್ಟು ಗಟ್ಟಿಯಾಗಿದೆ ಅಂತ ಬೇರನ್ನ ಇನ್ನೂ ನಿರ್ಮಾಣ ಮಾಡ್ಲಿಕ್ಕೂ ನಮಗೆ ಸಾಧ್ಯ ಇಲ್ಲ. ಅಷ್ಟು ಗಟ್ಟಿಯಾಗಿರುವ ಬೇರನ್ನ ಇಟ್ಕೊಂಡು ಅದು ಇನ್ನೂ ಕೂಡ ಜೀವವನ್ನ ಉಳಿಸ್ಕೊಂಡಿದೆ ಆ ಬೇರು. ಹಾಗಾಗಿ ಆ ಬೇರನ್ನ ನಾವು ಬಿಟ್ಟುಕೊಡಬಾರದು, ಚಿಗುರುಗಳು ಹೊಸತಾಗಿರ್ಲಿ.
ಓಕೆ ಸರ್, ಉಪಾಧ್ಯಾಯ ಸರಲ್ಲಿ ಬಹಳ ನೇರವಾಗಿ ಮತ್ತು ತೀಕ್ಷ್ಣವಾದಂತಹ ಪ್ರಶ್ನೆಯೊಂದನ್ನು ಎತ್ತುತ್ತಾ ಇದ್ದೇನೆ ನಾನೀಗ.
ಹಾ ಹಾ
ಆ ಇವತ್ತಿನ ದಿನದಲ್ಲಿ ಒಬ್ಬ ಶಿಕ್ಷಣವನ್ನ ಪಡೆದಂತಹ ವ್ಯಕ್ತಿ ಒಂದು ಉದ್ಯೋಗವನ್ನ, ಅದರಲ್ಲೂ ಒಳ್ಳೆಯ ಉದ್ಯೋಗವನ್ನ ಸಂಪಾದಿಸಬಲ್ಲ, ಒಳ್ಳೆಯ ಶಿಕ್ಷಣವನ್ನ ಪಡೆದಾತ ಮತ್ತು ಆ ಉದ್ಯೋಗ ಆತನನ್ನ ಸಂಪತ್ತು ಉಳ್ಳಂತಹ ವ್ಯಕ್ತಿಯನ್ನಾಗಿ ಮಾಡಬಲ್ಲದು.
ಹಾ
ಈಗ ಶಿಕ್ಷಣ ಮತ್ತು ಸಂಪತ್ತು ನನ್ನ ಜೊತೆಗಿರುವಾಗ ಜೀವನ ಮೌಲ್ಯವನ್ನ ನಾನು ನಿರಾಕರಿಸ್ತೇನೆ, ಅದರಿಂದ ನನಗೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ನಾನು ಭಾವಿಸ್ತೇನೆ. ಹಾಗಾದ್ರೆ ಶಿಕ್ಷಣ ಸಂಪತ್ತಲ್ಲಿ ನಾನು ಪಡೆಯಲಾರದ್ದನ್ನ ಜೀವನ ಮೌಲ್ಯ ಯಾವ ವಿಷಯವನ್ನ ನನಗೆ ನೀಡುತ್ತೆ? ಯಾಕೆ ನಾನು ಜೀವನ ಮೌಲ್ಯದ ಹಿಂದೆ ಹೋಗಬೇಕು?
ನಾನು ಹೇಳೋದು ಶಿಕ್ಷಣದಲ್ಲೇ ಜೀವನ ಮೌಲ್ಯವನ್ನ ಅಳವಡಿಸ್ಕೊಳ್ಬೇಕು ಅಂತ. ಇವತ್ತು ಅಷ್ಟು ಅನಿವಾರ್ಯ. ಒಂದು ಮಗು ಬೇರೆ ವಿಷಯಗಳನ್ನೆಲ್ಲ ಎಷ್ಟು ಯೋಚನೆ ಮಾಡ್ತದೋ ಅಷ್ಟೇ ಹೊತ್ತು ಒಂದು ದಿನದಲ್ಲಿ ಮೌಲ್ಯಗಳ ಕುರಿತು ಯೋಚನೆ ಮಾಡಬೇಕು ಅಂತ. ಶಿಕ್ಷಣದಲ್ಲಿ ಇವತ್ತು ಸಿಗ್ತಾ ಇಲ್ಲ ಅಂತ ಹೇಳುವ ಕಾರಣಕ್ಕಾಗಿ ನಾವು ಬೇರೆ ಬೇರೆ ಸಂಘ ಸಂಸ್ಥೆಗಳನ್ನ ಕಟ್ಕೊಂಡು, ಈಗ ನಿಮ್ಮ ಧರ್ಮಸ್ಥಳದ ಬೇಕಾದಷ್ಟು, ನಾನು ಶಾಂತಿವನ ಟ್ರಸ್ಟ್ ಅಂತ ಹೇಳುವಂತಹ ಒಂದು ಒಂದು ಒಳ್ಳೆ ಸಂಸ್ಥೆಯಲ್ಲಿ ಬೇರೆ ಬೇರೆ ಒಳ್ಳೊಳ್ಳೆ ಪುಸ್ತಕಗಳನ್ನ ನಾನು ಓದಿದವನು. ನಮ್ಮ ರಾಮಕೃಷ್ಣ ಮಠ ಇದೆ. ಹೀಗೆ ಬೇರೆ ಬೇರೆ ಸಂಸ್ಥೆಗಳ ಮೂಲಕ ಆ ಮೌಲ್ಯಗಳನ್ನ ಆ ಕೊಡ್ತಾ ಬರುವಂತ ಅನಿವಾರ್ಯತೆ. ಯಾಕೆ ಅಂತಂದ್ರೆ ಬರೀ ಶಿಕ್ಷಣವನ್ನ, ಈಗ ಪರಿಸ್ಥಿತಿ ಬದಲಾಗ್ತಾ ಇದೆ, ಒಂದು ಹಂತದಲ್ಲಿ ನಾವು ಯೋಚನೆ ಮಾಡುವುದಾದರೆ ಬರೀ ಶಿಕ್ಷಣವನ್ನ ಪಡೆದವನು ಪರಮಸ್ವಾರ್ಥಿ ಆಗ್ತಾನೆ. ಇವತ್ತು ಭ್ರಷ್ಟಾಚಾರ ಇಷ್ಟು ದೊಡ್ಡ ಮಟ್ಟದಲ್ಲಿ ನಮ್ಮ ದೇಶದಲ್ಲಿ ಆ ದೇಶದ ಬುಡವನ್ನೇ ಅಲುಗಾಡಿಸುವುದಕ್ಕೆ ಕಾರಣ ಅನಕ್ಷರಸ್ಥರಲ್ಲ, ವಿದ್ಯಾವಂತರು. I A S officer ಒಬ್ಬ ಈ ರಾಜಕಾರಣಿಗಳಿಗೆ ಹೇಳ್ಕೊಡೋ ದುಡ್ಡು ಮಾಡೋದು ಹೇಗೆ ಅಂತ. ಅವನು ಓದಿದ್ದರಿಂದ ಈ ದೇಶವನ್ನ ಪ್ರೀತಿಸಬೇಕು ಅಂತ ಹೇಳುವಂತಹ ಒಂದು ಮೌಲ್ಯ ಸಿಗ್ಲಿಲ್ಲ. ಆದದ್ರಿಂದ ದೇಶದ ಉಳಿವಿಗಾಗಿ, ಸಮಾಜದ ಉಳಿವಿಗಾಗಿ ಹೊರಗಿಂದಲಾದರೂ ಮೌಲ್ಯಗಳನ್ನ ಕೊಡ್ಲೇಬೇಕು. ಇಲ್ಲ ಅಂತಂದ್ರೆ ಜಗತ್ತಿನ ಹಾದಿ ತಪ್ಪಿಬಿಡುತ್ತದೆ.
ಖಂಡಿತ ಸರ್. ಈಗ ಮುಂದಿನ ಪ್ರಶ್ನೆಗೆ ನಾವು ಹೋಗೋದಾದ್ರೆ, ಹಾಲಿನ ಒಂದು ವಿಷಯದಲ್ಲಿ ಹಾಲಿನ ಬಣ್ಣ, ಅದರ ರುಚಿ ಎಲ್ಲ ತಿಳಿದ ನಂತರ ಹಾಲೇನು ಅಂತ ಕೇಳುವ ಹಾಗೆ, ಇಷ್ಟೆಲ್ಲ ಜೀವನ ಮೌಲ್ಯದ ಬಗ್ಗೆ ಮಾತನಾಡಿದ ನಂತರ ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಪಾಲಿಸಲೇಬೇಕಾದ ಜೀವನ ಮೌಲ್ಯಗಳು ಯಾವ್ಯಾವುದು?
ಇದನ್ನ ನಮ್ಮ ಮಹಾತ್ಮರುಗಳೆಲ್ಲ ಹೇಳುತ್ತಾರೆ. ನಾವು ಅದರ ಮೂಲಕವೇ ತಿಳ್ಕೊಳ್ಬೇಕು. ಈ ದೇಶದಲ್ಲಿ ಆಗಿ ಹೋದ ಮಹಾತ್ಮರುಗಳು, ಋಷಿ ಮುನಿಗಳು, ಸಾಧಕರು ಮತ್ತು ಧರ್ಮಗ್ರಂಥಗಳು, ಎಲ್ಲ ಧರ್ಮಗ್ರಂಥಗಳು ಇವುಗಳ ಮೂಲಕವೇ ತಿಳಿದುಕೊಳ್ಳಬೇಕು. ಒಂದೇ ಮಾತಿನಲ್ಲಿ ಹೇಳುವುದಾದರೆ ಸಂಸ್ಕೃತ ಶ್ಲೋಕ ಒಂದು ಹೇಳುತ್ತದೆ, ಪರೋಪಕಾರವೇ ಪುಣ್ಯ, ಪರಪೀಡನೆಯೇ ಪಾಪ ಅಂತ. ನಾಲ್ಕು ಜನರಿಗೆ ಒಳ್ಳೆಯದಾಗುವ ಹಾಗೆ ಬದುಕುವುದು, ನನಗೂ ಒಳ್ಳೆಯದಾಗುವ ಹಾಗೆ ಇನ್ನೊಬ್ಬರಿಗೂ ಒಳ್ಳೆಯದಾಗುವ ಹಾಗೆ ಬದುಕುವುದೆಲ್ಲವೂ ಕೂಡ ಮೌಲ್ಯಯುತವಾದದ್ದೇ. ಯಾರಿಗಾದರೂ ನಾನು ಮಾಡುವ ಒಂದು ನನ್ನ ನಡೆಯಿಂದ ಹಾಳಾಗ್ತಿದೆ, ನೋವಾಗ್ತಿದೆ, ಬೇಜಾರು ತರ್ತಿದೆ ಅಂತಂದ್ರೆ ಆ ಮೌಲ್ಯ ಮೌಲ್ಯವೇ ಅಲ್ಲ, ಅದು ನನ್ನ ಜೀವನವನ್ನು ಹಾಳು ಮಾಡುತ್ತದೆ, ಸಮಾಜಕ್ಕೂ ಕಂಟಕಪ್ರಾಯವಾಗಿರುತ್ತದೆ. ಈ ರೀತಿಯಲ್ಲಿ ಮೌಲ್ಯವನ್ನು ನಾವು ನಿರೂಪಿಸಬಹುದು.
ಸರ್, ದಿನನಿತ್ಯದ ಬದುಕಿನಲ್ಲಿ ಜೀವನ ಮೌಲ್ಯ ಈ ಒಂದು ಸೆಷನ್ನ ಕೊನೆಯ ಪ್ರಶ್ನೆಯಲ್ಲಿ ನಾನಿದ್ದೇನೆ. ಬಹುಶಃ ಆಗ್ಲೇ ನಾನು ಕೇಳಿದೆ ಜೀವನ ಮೌಲ್ಯ ಇಲ್ಲದೆ ಏನಾಗುತ್ತೆ ಅಂತ, ಅದಕ್ಕೆ ನೀವು ಹೇಳಿದ್ದೀರಾ. ಈಗ ಜೀವನ ಮೌಲ್ಯವನ್ನ ನಾನು ಅಳವಡಿಸಿಕೊಂಡಿದ್ದೇನೆ, ಸಂಪೂರ್ಣವಾಗಿ ಜೀವನ ಮೌಲ್ಯಗಳು ನನ್ನಲ್ಲಿವೆ. ಹಾಗಿದ್ರೆ ಸಮಾಜದ ಇತರರಿಗಿಂತ ನಾನು ಹೇಗೆ ಭಿನ್ನ ಅಂತ ನೀವು ಹೇಳ್ತೀರಾ ಸರ್?
ಖಂಡಿತವಾಗ್ಲೂ ಒಬ್ಬ ಮನೆಗೆ ಬಂದಾಗ ಒಂದು ಮಗು ಮಾತನಾಡಿಸುವಾಗ ಗೊತ್ತಾಗ್ತದೆ. ನಿಮ್ಮ ಜೊತೆ ನೀವು ಸಂಸ್ಕಾರವಂತರಾಗಿದ್ರೆ ನಾನು ನಿಮ್ಮ ಹತ್ರ ಮಾತನಾಡುವಾಗ ಗೊತ್ತಾಗ್ತದೆ. ನಾನು ಈ ಎಪಿಸೋಡನ್ನು ಒಪ್ಕೊಂಡೆ ಯಾಕೆ ಅಂತಂದ್ರೆ, ಅಲ್ಲ ಒಪ್ತಿದ್ದೆ ನಾನು, ಆದರೆ ಇದನ್ನ ಮಾಡಬೇಕು, ನಾನು ಇರಬೇಕು ಅಂತ ಅನಿಸ್ತು ಯಾಕೆ ಅಂತಂದ್ರೆ, ನಿಮ್ಮ ಮಾತು ನನಗೆ ಸಂಸ್ಕಾರ ಕೇಳಿಸ್ತು, ನಿಮ್ಮ ಮಾತಿನಲ್ಲಿ ಸಂಸ್ಕಾರ ಕೇಳಿಸ್ತು. ಯಾವಾಗ ಸಂಸ್ಕಾರ ಕೇಳಿಸ್ತದೋ, ಓ ದೇವರಂತ ವ್ಯಕ್ತಿ ಮಾರ್ರೆ ಫೋನ್ ಮಾಡಿದ್ರು, ಏನೋ ಬೇಕು ಅಂತ ಹೇಳ್ತಾ ಇದ್ದಾರೆ, ನಾವು ಸ್ಪಂದಿಸುವ ಅಂತ ಕಾಣ್ತದೆ. ಅದು ಉಳಿದವರಿಗಿಂತ ನಿಮ್ಮನ್ನ ಭಿನ್ನವಾಗಿ ಇಡುತ್ತದೆ. ಇದನ್ನ ಯಾರೋ ಹೇಳಿದರೆ ನಾನು ಕೇಳ್ತಿದ್ನೋ ಇಲ್ವೋ ಅನ್ನೋದು ಬೇರೆ, ಯಾರು ಹೇಳಿದ್ದಾರೆ ಅನ್ನುವುದರ ಮೇಲೆ ಒಂದು ಕೆಲಸ ಆಗುವ, ಸಕ್ಸಸ್ ಆಗುವಂಥದ್ದು ಬೇರೆ. ಹಾಗಾಗಿ ಮೌಲ್ಯಗಳನ್ನ ಅಳವಡಿಸ್ಕೊಂಡ್ರೆ, ನಾನು ಆಗ್ಲೇ ಹೇಳಿದೆ, ಸಮಾಜ ಗುರುತಿಸಿ ಗೌರವಿಸ್ತದೆ. ನೀವು ಹೇಳಿದ ಮಾತನ್ನ ಸಮಾಜ ಒಪ್ತದೆ, ಕೇಳುತ್ತದೆ. ಸಮಾಜ ನೀವು ಹೇಳಿದ ಮಾತನ್ನ ಒಪ್ಪುವ ಸ್ಥಿತಿಗೆ ಬಂದ್ರೆ ಏನೆಲ್ಲ ಎಷ್ಟೆಲ್ಲ ಒಳ್ಳೆ ಕಾರ್ಯವನ್ನ ಮಾಡಬಹುದು. ಇದುವೇ ಉಳಿದವರಿಗಿಂತ ನಿಮ್ಮನ್ನ ಭಿನ್ನವಾಗಿಸುವಂಥದ್ದು, ಮೌಲ್ಯಗಳನ್ನ ಇಟ್ಕೊಂಡವರನ್ನ ಭಿನ್ನವಾಗಿಸುವಂಥದ್ದು ಇದೆ.
ಬಹುಶಃ ಜಗತ್ತಿನಲ್ಲಿ ನಮ್ಮನ್ನ ನಾವು ಬ ತೆರೆದುಕೊಂಡು ಒಂದು ಉತ್ತಮವಾದ ಬದುಕನ್ನ ಲೀಡ್ ಮಾಡೋದೇನಿದೆ, ಅದಕ್ಕೆ ಈ ಜೀವನ ಮೌಲ್ಯಗಳು ನಮಗೆ ಉಪಕಾರವನ್ನ ಮಾಡ್ತದೆ. ಮತ್ತು ನಮ್ಮನ್ನ ನಾವು ಒಂದು ಉತ್ತಮರಾಗಿ ಗುರುತಿಸಿಕೊಳ್ಳುವಲ್ಲಿ ಕೂಡ ಜೀವನ ಮೌಲ್ಯ ನಮಗೆ ಸಹಕರಿಸ್ತದೆ ಅನ್ನುವಂಥದ್ದು ಎಲ್ಲ ನಮ್ಮ ಈ ಒಂದು ಸೆಷನ್ನ ಒಂದು ತಿರುಳು ಅಂತ ಹೇಳಿದ್ರೆ ತಪ್ಪಿಲ್ಲ ಅಂತ ನಾನು ಭಾವಿಸ್ತೇನೆ ಸರ್.
ಹೌದು,
ಇಷ್ಟು ಹೊತ್ತು ದಿನನಿತ್ಯದ ಬದುಕಿನಲ್ಲಿ ಜೀವನ ಮೌಲ್ಯಗಳ ಅಗತ್ಯತೆ ಏನು ಅಂತ ಬಹಳ ಸುಂದರವಾಗಿ ನಮಗೆ ತಿಳಿಸಿಕೊಟ್ಟಿದ್ದೀರಾ ಸರ್, ತಮಗೆ ಧನ್ಯವಾದಗಳು.
ಸಂತೋಷ, ಧನ್ಯವಾದ.
ವೀಕ್ಷಕರೇ, ಇಷ್ಟು ಹೊತ್ತು ಶ್ರೀಯುತ ಶ್ರೀಕೃಷ್ಣ ಉಪಾಧ್ಯಾಯರು ನಮ್ಮ ಜೊತೆಗೆ ದಿನನಿತ್ಯದ ಬದುಕಿನಲ್ಲಿ ಜೀವನ ಮೌಲ್ಯಗಳು ಯಾಕೆ ಬೇಕು ಅನ್ನುವ ಬಗ್ಗೆ ಬಹಳಷ್ಟು ಸುಂದರವಾಗಿ ತಿಳಿಸಿಕೊಟ್ಟಿದ್ದಾರೆ. ವೀಕ್ಷಕರೇ, ಮುಂದಿನ ದಿನಗಳಲ್ಲಿ ಇಂತಹುದೇ ಇನ್ನೊಂದು ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ಅಲ್ಲಿಯವರೆಗೆ ನಮಸ್ಕಾರ. Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಮುಂದಿನ ಪೀಳಿಗೆಗೆ ನೀರನ್ನ ಉಳಿಸುವ ಹಿನ್ನೆಲೆಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಬೃಹತ್ ಸಮುದಾಯ ಮಟ್ಟದ ಅಭಿಯಾನ ಕಾರ್ಯಕ್ರಮ ನೆರವೇರಿತು. ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಹಾಗೂ ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆಯವರ ಆಶಯದಂತೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಯುನಿಸೆಫ್ ಸಂಸ್ಥೆಯು ಜೊತೆಗೂಡಿ ಮುಂದಿನ ಪೀಳಿಗೆಗೆ ನೀರು ಉಳಿಸುವ ಸಲುವಾಗಿ ಕೈಗೊಳ್ಳಬೇಕಾದ ಉಪಕ್ರಮಗಳ ಬಗ್ಗೆ ಜನರಲ್ಲಿ ಜಾಗೃತಿಯನ್ನ ರಾಜ್ಯಾದ್ಯಂತ ಮೂಡಿಸುತ್ತಿದೆ.
ರಾಜ್ಯದಲ್ಲಿ ಜಲ ಸಂರಕ್ಷಣೆಯ ಕುರಿತಂತೆ ಬೃಹತ್ ಸಮುದಾಯ ಮಟ್ಟದ ಅಭಿಯಾನವನ್ನ ಕೈಗೊಳ್ಳುವ ಸಲುವಾಗಿ ಯೋಜನೆಯ ಹಾಗೂ ಯುನಿಸೆಫ್ ಸಂಸ್ಥೆಯ ಅಧಿಕಾರಿ ವರ್ಗದವರು ರಾಜಭವನಕ್ಕೆ ಭೇಟಿ ನೀಡಿ ಗೌರವಾನ್ವಿತ ರಾಜ್ಯಪಾಲರ ಕಾರ್ಯದರ್ಶಿಯವರನ್ನ ಹಾಗೂ ತುಮಕೂರು ವಿಶ್ವವಿದ್ಯಾಲಯದ ಅಧಿಕಾರಿಗಳನ್ನ ಭೇಟಿ ಮಾಡಿ ಈ ಬಗ್ಗೆ ಸಹಕರಿಸುವಂತೆ ಮಾತನಾಡಿದರು. ವಿಶ್ವವನ್ನೇ ಬೆರಗುಗೊಳಿಸಿದ ಅಯೋಧ್ಯೆಯಲ್ಲಿನ ರಾಮಲಲ್ಲಾ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಭಾಗವಹಿಸಿದರು. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯ ರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಖಾವಂದರು ಭಾಗವಹಿಸಿದರು. ಅಯೋಧ್ಯೆಯಲ್ಲಿ ನಡೆದ ಬಾಲರಾಮನ ಪ್ರಾಣ ಪ್ರತಿಷ್ಠಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಅಮೃತವರ್ಷಿಣಿ ಸಭಾಭವನದಲ್ಲಿ ಶ್ರೀಮತಿ ಹೇಮಾವತಿ ವಿ ಹೆಗ್ಗಡೆಯವರು ರಾಮನಾಮ ತಾರಕ ಮಂತ್ರ ಪಠಣಕ್ಕೆ ಚಾಲನೆ ನೀಡಿದರು. ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರು ನಮ್ಮ ಊರು ನಮ್ಮ ಕೆರೆ ಕಾರ್ಯಕ್ರಮದ ಕೆರೆ ಅಭಿಯಂತರರನ್ನು ಭೇಟಿ ಮಾಡಿ ಮಾರ್ಗದರ್ಶನ ನೀಡಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದ ಕೆರೆ ಅಭಿಯಂತರರನ್ನ ಭೇಟಿ ಮಾಡಿ ಆಶೀರ್ವಾದ ಹಾಗೂ ಮಾರ್ಗದರ್ಶನವನ್ನ ನೀಡಲಾಯಿತು. ಈವರೆಗೆ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದ ಅಡಿಯಲ್ಲಿ ಆರ್ನೂರ ಐವತ್ತೇಳು ಪಾರಂಪರಿಕ ಕೆರೆಗಳನ್ನ ಪುನಶ್ಚೇತನಗೊಳಿಸಲಾಗಿದೆ. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.